Hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ಇವತ್ತಿನ ದಿನ ನಾನು ಒಂದು ಸಾಂಬಾರು ರೆಸಿಪಿ ತೋರಿಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನಿಮಗೆ ವಿಡಿಯೋನು ಕೂಡ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ನಾನು ಏನು ಸಾರು ಮಾಡ್ತಾಯಿದ್ದೀನಿ ಅಂತೇಳಿ ನೋಡೋಣವಾ. ನಾನು ಬೆಂಡೆಕಾಯಿ ಹುಳಿ ಅಂತ ಇದು ಸಾಂಬಾರು. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಹೇಗೆ ಮಾಡ್ತೀನಿ ಅಂತಲೂ ಕೂಡ ಹೇಳ್ತಾ ಹೋಗ್ತೀನಿ. ನೋಡಿ, ನಾನಿಲ್ಲಿ ಬೆಂಡೆಕಾಯಿ ಹುಳಿಗೆ ಒಂದು ಅರ್ಧ ಕೆ ಜಿಯಷ್ಟು ನಾನು ಬೆಂಡೆಕಾಯನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹೆಚ್ಕೊಂಡಿದ್ದೀನಿ. ಪಲ್ಯಕ್ಕಾದರೆ ಚಿಕ್ಕಕ್ಕೆ ಹೆಚ್ಕೋಬೇಕು. ಸಾಂಬಾರಾಗಿರೋದ್ರಿಂದ ನಾನು ಸ್ವಲ್ಪ 1 ಇಂಚಿಗಿಂತ ಜಾಸ್ತಿನೇ ಇದೆ, ಆ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಣ್ಣ 2 ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಣ್ಣು ಕೂಡ ಹೆಚ್ಕೊಂಡಿದ್ದೀನಿ. ಒಂದೆರಡು ಮೂರು ಬೆಳ್ಳುಳ್ಳಿಯನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ರುಚಿಗೆ ಬೆಲ್ಲನೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಹಸಿ ಕೊಬ್ಬರಿ ತುರಿನಾದರೂ ಹಾಕೋಬೋದು. ಇಲ್ಲಿ ನಾನು ಸಂಕ್ರಾಂತಿಗೆ ಯೂಸ್ ಮಾಡಿದಂಥ ಕೊಬ್ಬರಿ ಅದ್ರ ಪೌಡರ್ ಇದೆ, ಹಂಗಾಗಿ ನಾನು ಒಣ ಕೊಬ್ಬರಿನೇ ತೊಗೊತಾ ಇದ್ದೀನಿ. ಹಾಗೆಯೇ ಹೆಸ್ರು ಕಾಳು ಕೂಡ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಅರಿಶಿನ ಕೂಡ ತೊಗೊಂಡಿದ್ದೀನಿ. ಮಸಾಲೆಗೆ ಮನೆಯಲ್ಲೇ ತಯಾರಿಸಿದಂಥ ಸಾಂಬಾರು ಮತ್ತು ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ನೋಡೋದು ಹೇಗೆ, ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಡು ಬರೋಣವಾ. ಬನ್ನಿ, ಇವಾಗ ಒಂದು ಬಾಣಲೆನ ನಾನು ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ನಾನು ಬೆಂಡೆಕಾಯನ್ನು ಹುರ್ಕೋಬೇಕು. ಇದಕ್ಕೆ ಹಾಕೋಣ ಒಂದು ಬಾಣಲೆಗೆ. ಎಲ್ಲ ತೊಳೆದು ನೀಟಾಗಿ ದೊಡ್ಡದಾಗೆ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಕುದಿಸ್ಬೇಕಲ್ಲ ಇದನ್ನೆಲ್ಲ ಸಾಂಬಾರು ಜೊತೆಗೆಲ್ಲ, ಹಂಗಾಗಿ ಸ್ವಲ್ಪ ದೊಡ್ಡದಾಗೇನೆ ಹೆಚ್ಕೋಬೇಕು. ಇವಾಗ ಸ್ವಲ್ಪ ಇದಕ್ಕೆ ಆಯಿಲ್ ಕೂಡ ಹಾಕೋಣ. ಬೆಂಡೆಕಾಯಲ್ಲಿ ಏನು ಅಂಟು ಅಥವಾ ಲೋಳೆ ಅಂಶ ಇರುತ್ತೋ ಅದೆಲ್ಲ ಹೋಗೋ ತನಕ ಚೆನ್ನಾಗಿ ಸ್ವಲ್ಪ ಡೀಪಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಸಾಂಬಾರು. ಹಾಗೇನೆ ಒಂದು ಸರ್ತಿ ಎಲ್ಲನೂ ಕೂಡ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು, ಲೋಳೆ ಎಲ್ಲನೂ ಕಂಪ್ಲೀಟಾಗಿ ಹೋಗಿದೆ. ಆದ್ರೂ ಇನ್ನೊಂದು ಸ್ವಲ್ಪ ಇದನ್ನು ಡೀಪಾಗಿ ರೋಸ್ಟಾಗಿ ಹುರ್ಕೊಂಡ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇನ್ನೊಂದು 2 ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಲೋಳೆ ಎಲ್ಲ ಹೋಗಿದೆ. ಇವಾಗ ಇದು ಇಷ್ಟು ಸಾಕು. ಇದನ್ನ ಪಕ್ಕಕ್ಕೆ ಎತ್ತಿಟ್ಟು ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ.
ಇನ್ನೊಂದು ಬಾಣಲೆ ತಗೊಳ್ಳೋಣ. ಹಾಗೆಯೇ ಅದಕ್ಕೆ ಒಗ್ಗರಣೆಗೆ ನಾವು ಎಣ್ಣೆ ಹಾಕ್ಕೊಳ್ಳೋಣ. ಹುರಿಯೋದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೆ ಅರ್ಧ kg ಬೆಂಡೆಕಾಯಿಗೆ. ಇವಾಗ ಇದಕ್ಕೆ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಫಸ್ಟು ನಾವು ಏನು ಹೆಸ್ರು ಕಾಳು ತೊಗೊಂಡಿದ್ವಲ್ವಾ, ಹೆಸ್ರು ಕಾಳನ್ನು, ಆ ಹೆಸ್ರು ಕಾಳನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಸ್ವಲ್ಪ ಚೆನ್ನಾಗಿ ಇದು ಫ್ರೈ ಆಗಲಿ ಹೆಸ್ರು ಕಾಳು. ನಂತರ ನಾವು ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಇವಾಗ ಹೆಸ್ರು ಕಾಳು ಫ್ರೈ ಆಗ್ತಿದೆ. ಇವಾಗ ಸಾಸಿವೆ ಹೆಸ್ರು ಕಾಳು ನಿಮ್ಮ ಆಪ್ಷನ್ನು, ಬೇಕು ನಮ್ಗೆ ಇಷ್ಟ ಸಾಂಬಾರೊಳಗೆ ಹೆಸ್ರು ಕಾಳು ತಿನ್ನೋದಕ್ಕೆ ಅಂದರೆ ನೀವು ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇದು ಹೆಸ್ರು ಕಾಳು ಹಾಕಿದ್ರೆ ಟೇಸ್ಟ್ ಸಾಂಬಾರು. ಇವಾಗ ಸಾಸಿವೆ ಹಾಕೋಣ. ಹಾಗೆಯೇ ಜೀರಿಗೆನೂ ಕೂಡ ಹಾಕ್ತಾಯಿದ್ದೀನಿ. ಇವಾಗ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ನಾನು ನಿಮಗೆ ಹುಣಸೆಹಣ್ಣಿಂದನ್ನು ಹೇಳಲಿಲ್ಲ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನಾನು ಇಲ್ಲಿ ತೊಳೆದು ನೆನೆ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಟೊಮೊಟೊ ಹಾಕೋಣ. ಒಂದು ಸ್ವಲ್ಪ ಎಲ್ಲ ಡೀಪಾಗಿ ಫ್ರೈ ಮಾಡಿ ಆಮೇಲೆ ಇದಕ್ಕೆ ನೀರು ಹಾಕೋಣ. ಹಾಗೆಯೇ ಸ್ವಲ್ಪ ಅರಿಶಿನನೂ ಕೂಡ ಇದಕ್ಕೆ ಸೇರ್ಸೋಣ. ಇವಾಗ ಇದಕ್ಕೆ ನಾವು ಒಂದು ಅರ್ಧ ತಮ್ಗೆಯಷ್ಟು ನೀರನ್ನು ಹಾಕಿ ಸಣ್ಣ ಉರಿಯಲ್ಲಿ ಇದನ್ನು ಫ್ರೈ ಆಗಲಿ ಅಥವಾ ಬೇಯಲಿ. ಯಾಕೆ ಅಂದರೆ ಹೆಸ್ರು ಕಾಳು ಸ್ವಲ್ಪ ಸಾಫ್ಟ್ ಆಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಇದಕ್ಕೆ ಒಂದು ಅರ್ಧ ತಮ್ಗೆಯಷ್ಟು ನೀರು ಹಾಕ್ಬಿಟ್ಟು ನಾನು ಇದನ್ನು ಕುದಿಯೋದಿಕ್ಕೆ ಬಿಟ್ಟು ಮಸಾಲೆಗೆಲ್ಲನ ಜೋಡಿಸ್ಕೊಳ್ಳೋಣ ಒಂದು ಜಾರ್ ತಗೊಂಡು. ಈಗ ನೀರನ್ನು ಸೇರ್ಸೋಣ. ಒಂದು ಅರ್ಧ ತಮ್ಗೆಯಷ್ಟು ಹಾಕೊತಾ ಇದ್ದೀನಿ ನಾನು. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಇದು ಬೇಯಲಿ ಸ್ವಲ್ಪ ಹೆಸ್ರು ಕಾಳೆಲ್ಲನೂ ಕೂಡ.
ಇವಾಗ ನಾವು ಒಂದು ಜಾರ್ ತಗೊಂಡು ಮಸಾಲೆಗೆ ಜೋಡಿಸ್ಕೊಳ್ಳೋಣ. ಬನ್ನಿ, ಇವಾಗ ಮಸಾಲೆಗೆ ಜೋಡಿಸ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ನೀವು ಒಣ ಕಾಯಿ ತುರಿ ಇದ್ರೂ ಕೂಡ ಹಾಕ್ಕೋಬೋದು. ಈ ಹಸಿ ಕಾಯಿ ತುರಿ, ನಾನಿಲ್ಲಿ ಒಣ ಕಾಯಿ ಕೊಬ್ಬರಿ ಪುಡಿ ಇದೆ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ, ನಿಮಗೆ ರುಚಿ ಎಷ್ಟು ಅನಿಸುತ್ತೋ ಅಷ್ಟು. ಆನಂತರ ನಾನು ಸ್ವಲ್ಪ ಒಂದೆರಡು ಎಸಳು ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಈರುಳ್ಳಿ ಮತ್ತು ಒಂದು 3 ಬೆಳ್ಳುಳ್ಳಿ ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನು ಸೇರಿಸ್ತಾ ಇದ್ದೀನಿ ಇಲ್ಲಿ. ಹಾಗೆಯೇ ಏನು ನಾನು ಸಾಂಬಾರು ಪುಡಿ, ಖಾರದ ಪುಡಿ, ಉಪ್ಪು ತೊಗೊಂಡಿದ್ನೋ ಅದನ್ನು ಕೂಡ ನಾನು ಇದರೊಳಗೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀವು ಹುರಿಗಡಲೆ ಬೇಕಾದರೆ, ನಮಗೆ ತಿಕ್ನೆಸ್ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಹಾಗೇನೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಹುರಿಗಡಲೆ ಹಾಕ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ಹುರಿಗಡಲೆನೂ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಹಾಗೆ ನಾನೇನು ಹುಣಸೆಹಣ್ಣು ತೊಗೊಂಡಿದ್ನೋ ಅದನ್ನೆಲ್ಲ ಸ್ವಲ್ಪ ಪಲ್ಪನ್ನು ತಗೊಂಡು ಅದಕ್ಕೆ ಹಾಕಿ ಇವಾಗ ಇದಕ್ಕೆ ಹುಣಸೆ ರಸನ ಸೇರಿಸೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ನಯಸ್ಸಾಗೆ ರುಬ್ಕೋಬೇಕು. ಬನ್ನಿ, ಇವಾಗ ಇದಕ್ಕೆ ನಾವು ಬೆಂಡೆಕಾಯಿ ಕೂಡ ಹಾಕಿ ಸ್ವಲ್ಪ ಹೊತ್ತು ಬೇಯಿಸೋಣ. ಒಂದು ಲೈಟಾಗಿ ಹೆಸರು ಕಾಳು ಬೆಂದಿರುತ್ತೆ, ಅದ್ರ ಜೊತೆಗೆ ಇವಾಗ ಬೆಂಡೆಕಾಯಿ ಕೂಡ ಹಾಕಿ ಬೇಯಿಸೋಣ. ಎಷ್ಟು ಬೆಂಡೆಕಾಯಿ ಒಂದು ಅರ್ಧ kg ನೋಡಿ ಎಷ್ಟಾಗಿದೆ ಅಂತ. ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಇನ್ನೊಂದು ಸ್ವಲ್ಪ ಹೊತ್ತು ಇದು ಚೆನ್ನಾಗಿ ಬೆಂದ್ಕೊಳ್ಳಿ ಹೆಸರು ಕಾಳು ಜೊತೆಗೆ ಬೆಂಡೆಕಾಯಿ ಕೂಡ. ಆ ನಂತರ ಮಿಕ್ಕ ಪದಾರ್ಥನ ಅಥವಾ ಐಟಮನ್ನು ಹಾಕೋಣ. ನೋಡಿ, ಈ ರೀತಿ ನಾನು ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ, ನಯಸ್ಸಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಎಲ್ಲ ಬೆಂದ ನಂತರ ಇದಕ್ಕೆ ಸೇರಿಸೋಣ.
ಬನ್ನಿ, ಇವಾಗ ಬೆಂದಿದೆ ಇದು, ನೋಡೋಣ. ನೋಡಿ, ನೀರೆಲ್ಲ ಹಿಂಗಿ ಆ ಥರ ಬೆಂದಿದೆ. ಸಾಕು ಇಷ್ಟು ಹೆಸರು ಕಾಳು ಬೆಂದರೆ. ಇವಾಗ ಇದಕ್ಕೆ ಮಸಾಲೆ ರುಬ್ಕೊಂಡಿದ್ವಲ್ಲ ಅದೆಲ್ಲನೂ ಕೂಡ ಸೇರ್ಸೋಣ. ನಿಮ್ಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ಮುದ್ದೆ ಊಟ ಮಾಡೋಕ್ಕೆ, ಅನ್ನ ಊಟ ಮಾಡೋದಕ್ಕೆ ಅಂತ ಹೇಳಿದ್ರೆ ಆ ಥರ ನೀವು ಅದನ್ನು ಮಾಡ್ಕೋಬೋದು. ತೆಳ್ಳಗೆ ಅಂದರೆ ತೆಳ್ಳು ಮಾಡ್ಕೋಬೋದು, ಗಟ್ಟಿ ಅಂದರೆ ಗಟ್ಟಿಗೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ರೈಸ್ ಊಟ ಮಾಡೋದಕ್ಕೆ ಮತ್ತು ಮುದ್ದೆ ಊಟ ಮಾಡೋದಕ್ಕೆ ಒಂದು ಮೆಜರ್ಮೆಂಟಲ್ಲಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ನಾನಿಲ್ಲಿ ಈ ಒಂದು ಅಳತೆಯಲ್ಲಿ ಮಾಡ್ಕೊಂಡಿದ್ದೀನಿ. ಮುದ್ದೆಗೂ ಚೆನ್ನಾಗಿರುತ್ತೆ, ರೈಸ್ಗೂ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಬೆಲ್ಲ ತೊಗೊಂಡಿದ್ನಲ್ಲ, ಉಪ್ಪು ಖಾರ ಹುಳಿ ಏನಾದರೂ ಜಾಸ್ತಿ ಇದ್ದರೆ ಇದು ಸರಿದೂಗಿಸುತ್ತೆ. ಹಂಗಾಗಿ ಒಂದು ಸ್ವಲ್ಪ
ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ.
ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇದೆಲ್ಲ ಕುದ್ದ ನಂತರ ಗಾರ್ನಿಷ್ಗೆ ಕೊತ್ತಂಬರಿ ಹಾಕಬೇಕು. ಒಂದು ಸರ್ತಿ ಇದು ಕುದೀಲಿ ಎಲ್ಲನೂ ಕೂಡ. ನೋಡಿ, ಈ ಅಳತೆಯಲ್ಲಿ ಈ ಹದವಾಗಿ ನಾನು ಮಾಡಿದ್ದೀನಿ. ಬನ್ನಿ, ಇವಾಗ ಸಾಂಬಾರು ಕುದೀತಾ ಇದೆ. ನೋಡಿ, ಥರ ಕಲ್ಲರು ಕೂಡ ಚೇಂಜ್ ಆಗಿಬಿಡುತ್ತೆ ಕುದೀತಾ ಕುದೀತಾ ಸಾಂಬಾರು. ನೋಡಿ, ಈ ಥರ ಆಗುತ್ತೆ. ಇವಾಗ ಅನ್ನಕ್ಕೆ ಹಾಕೊಂಡು ಊಟ ಮಾಡೋಣ. ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಉಳಿಸಿದ್ವಲ್ಲ ಅದನ್ನು ಕೂಡ ಹಾಕಿ ಸ್ಟವನ್ನು ಆಫ್ ಮಾಡೋಣ. ಇವಾಗ ರೈಸ್ ಊಟ ಮಾಡೋದೊಂದಿದೆ ಬಾಕಿ, ಊಟ ಮಾಡೋಣವಾ? ಇವಾಗ ಬನ್ನಿ ಸಾಂಬಾರು ಬಡಿಸ್ಕೊಂಡು ಊಟ ಮಾಡೋಣ. ತುಂಬಾ ಸೊಗಸಾಗಿರುತ್ತೆ. ಸುಡ್ತಾ ಇದೆ ತುಂಬ.
ತುಂಬಾ ಸೂಪರಾಗಿರುತ್ತೆ. ಹಾಗೆ ಮಾಡ್ಕೊಂಡು ನೋಡಿ. ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್, ಮತ್ತೆ ಸಿಗೋಣ.